ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಧರ್ಮ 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 ಧರ್ಮದ ವಿಚಾರಗಳು ಎಷ್ಟೊಂದು ನಡೆಯುತ್ತಿರುತ್ತವೆ, ಆದರೆ ಪರಿಣಾಮವೇನು? ನಾನು ಏನನ್ನು ಕೇಳಿಸಿಕೊಳ್ಳುತ್ತೇನೋ ಅದನ್ನೇ ಶಾಸ್ತ್ರಗಳು ಉದ್ಗಾರ ಮಾಡುತ್ತಿವೆ. ಆದರೆ ಪರಿಣಾಮವೇನು? ಮನುಷ್ಯನು ನಿರಂತರವೂ ದುಃಖ ಮತ್ತು ಸಂಕಟದಲ್ಲೇ ಮುಳುಗುತ್ತಿರುವನು. ನಾವು ಮಾತ್ರ ಕಲಿತಿರುವ ಸಿದ್ಧಾಂತಗಳನ್ನು ಪುನರಾವರ್ತಿಸುತ್ತಲೇ ಇರುತ್ತೇವೆ. ಪ್ರತಿ ಕ್ಷಣದಲ್ಲಿಯೂ ಜೀವನವು ಪಶುತ್ವದ ಕಡೆಗೆ ವಾಲುತ್ತಿದೆ. ನಾವು ನೋಡಿದರೆ ಎಂದಿನಂತೆ ಹಳೆಯ ಕಲ್ಲಿನ ಮಂದಿರಗಳಲ್ಲಿ ತಲೆಬಾಗುತ್ತಲೇ ಹೋಗುತ್ತಿದ್ದೇವೆ. ಪದ ಮೃತ ಪದಗಳಲ್ಲಿ ನಾವು ಎಷ್ಟೊಂದು ಮುಳುಗಿದ್ದೇವೆಂದರೆ ಬಹುಶಃ ಸತ್ಯವನ್ನು ಕಾಣುವ ಸಾಮರ್ಥ್ಯವನ್ನೇ ಕಳೆದುಕೊಂಡು ಬಿಟ್ಟಿದ್ದೇವೆ. ಶಾಸ್ತ್ರಗಳಿಂದ ನಮ್ಮ ಚಿತ್ತವು ಎಷ್ಟೊಂದು ಅಪ್ರಬುದ್ಧವಾಗಿದೆ ಎಂದರೆ ಸ್ವಂತಿಕೆಯ ಅನುಸಂಧಾನದಲ್ಲಿ ತೊಡಗುವ ಪ್ರಶ್ನೆಯೇ ನಮ್ಮಲ್ಲಿ ಉದ್ಭವಿಸುತ್ತಿಲ್ಲ. ಬಹುಶಃ ಈ ಕಾರಣದಿಂದಲೇ ವಿಚಾರ ಮತ್ತು ಆಚಾರದ ನಡುವೆ ಅಗಮ್ಯ ಪ್ರಪಾತವೇರ್ಪಟ್ಟಿದೆ. ನಮಗೇನೋ ಬೇಕು ಎಂದು ಹೇಳುತ್ತೇವೆ, ಆದರೆ ಅದಕ್ಕೆ ವಿರುದ್ಧವಾಗಿಯೇ ನಮ್ಮ ಜೀವನವನ್ನು ಸಾಗಿಸುತ್ತಿದ್ದೇವೆ. ಆಶ್ಚರ್ಯವೇನೆಂದರೆ ಈ ವಿರೋಧಾಭಾಸವು ನಮ್ಮ ಕಣ್ಣಿಗೆ ಕಾಣದಿರುವುದು. ಕಣ್ಣಿದ್ದು ನಾವು ಕುರುಡರಾಗಿಲ್ಲವೇನು? ನಾನು ಈ ಜೀವನ ಸ್ಥಿತಿಯನ್ನು ಕುರಿತು ಯೋಚಿಸಿದಾಗ ನನಗೆ ಕಾಣಿಸುವುದು, ಯಾರಿಗೆ ಸತ್ಯದ ಪ್ರಾಪ್ತಿಯಾಗಿರುವುದಿಲ್ಲವೋ ಅವರೆಲ್ಲರೂ ಸಹ ಇಂತಹ ಇಬ್ಬಂದಿಗೆ ಸಿಲುಕಿಕೊಳ್ಳುತ್ತಾರೆ. ತನ್ನಲ್ಲಿಯೇ ಸತ್ಯವು ಮೂಡಿದರೆ ಅದು ನಮ್ಮನ್ನು ಮುಕ್ತನನ್ನಾಗಿಸುತ್ತದೆ. ಹೀಗಾಗದಿದ್ದಲ್ಲಿ ಇನ್ನೂ ಆಳವಾದ ಬಂಧನಗಳಿಂದ ಬಂಧಿಸುತ್ತದೆ. ಕಲಿಸಿಕೊಟ್ಟ ಸತ್ಯಗಳಿಗಿಂತ ಹೆಚ್ಚಿನ ಅಸತ್ಯ ಬೇರೇನೂ ಇರಲು ಸಾಧ್ಯ. ಇಂತಹ ಎರವಲು ಪಡೆದ ಸತ್ಯದಿಂದ ಜೀವನದಲ್ಲಿ ಅತ್ಯಂತ ಸಂಕಷ್ಟಗಳು ಮತ್ತು ತನ್ನನ್ನು ತಾನೇ ವಿರೋಧಿಸುವ ಅಭ್ಯಾಸ ಬರುತ್ತದೆ.
ಒಂದು ತಪ್ಪಲಿನಲ್ಲಿರುವ ತಂಗುದಾಣದಲ್ಲಿ ಗಿಳಿಯೊಂದನ್ನು ಸಾಕಲಾಗಿತ್ತು. ಅದರ ಮಾಲೀಕನು ಏನನ್ನು ಕಲಿಸಿದ್ದನೋ ಅದನ್ನೇ ಹಗಲು ರಾತ್ರಿ ಪುನರಾವರ್ತಿಸುತ್ತಿತ್ತು. ಅದು ಹೇಳುತ್ತಿದ್ದುದು ಏನೆಂದರೆ, ಸ್ವಾತಂತ್ರ್ಯ, ಸ್ವಾತಂತ್ರ್ಯ, ಸ್ವಾತಂತ್ರ್ಯ. ಒಬ್ಬ ಯಾತ್ರೆಯು ಮೊದಲ ಸಲ ಆ ಬೆಟ್ಟದ ತಪ್ಪಲಿನಲ್ಲಿ ತಂಗಿದ್ದನು. ವೇದನಾಭರಿತವಾದ ಆ ಗಿಳಿಯ ವಾಣಿಯು ಇವನ ಅಂತರಾಳವನ್ನು ಚುಚ್ಚುತ್ತಿತ್ತು. ಅವನು ತನ್ನ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದಾಗ ಅನೇಕ ಸಲ ಕಾರಾಗೃಹ ವಾಸವನ್ನು ಅನುಭವಿಸಿದ್ದ. ಆ ಗಿಳಿಯ ಕೂಗು ಬೆಟ್ಟದಲ್ಲಿ ಪ್ರತಿಧ್ವನಿಗೊಂಡು ಸ್ವಾತಂತ್ರ್ಯ, ಸ್ವಾತಂತ್ರ್ಯ, ಸ್ವಾತಂತ್ರ್ಯ ಎಂದು ಕಿವಿಗಳನ್ನು ಅಪ್ಪಳಿಸಿದಾಗ ಇವನ ಹೃದಯ ಮಿಡಿಯುತ್ತಿತ್ತು. ಅವನ ಅಂತರಾತ್ಮವೂ ಸಹ ಇದೇ ರೀತಿಯಾಗಿ ಸ್ವಾತಂತ್ರ್ಯ, ಸ್ವಾತಂತ್ರ್ಯ ಎಂದು ಚೀರುತ್ತಿದ್ದುದರ ಸ್ಮರಣೆ ಬಂದು ಕಾರಾಗೃಹ ವಾಸದ ನೆನಪುಗಳು ಮರುಕಳಿಸಿದವು. ಆತನು ರಾತ್ರಿ ಎದ್ದು ಸ್ವತಂತ್ರತೆಯ ಆಕಾಂಕ್ಷೆ ಇರುವ ಆ ಗಿಳಿಯನ್ನು ಬಂಧನದಿಂದ ಮುಕ್ತಗೊಳಿಸಬೇಕೆಂದು ಇಚ್ಛಿಸಿದನು. ಹಾಗೆಯೇ ಅವನು ರಾತ್ರಿ ಪಂಜರದಿಂದ ಗಿಳಿಯನ್ನು ಹೊರತೆಗೆಯಲು ಎಷ್ಟು ಪ್ರಯತ್ನಿಸಿದರೂ ಆ ಗಿಳಿಯು ಹೊರಗೆ ಬರಲು ಒಪ್ಪಲೇ ಇಲ್ಲ. ಅಷ್ಟಲ್ಲದೆ ಗಿಳಿಯು ಪಂಜರವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಇನ್ನೂ ತೀಕ್ಷ್ಣವಾಗಿ ಸ್ವಾತಂತ್ರ್ಯ, ಸ್ವಾತಂತ್ರ್ಯ ಎಂದು ಕಿರುಚುತ್ತಿತ್ತು. ಬಹಳ ಕಷ್ಟಪಟ್ಟು ಯಾತ್ರಿಕನು ಆ ಗಿಳಿಯನ್ನು ಹೊರತೆಗೆದು ಆಕಾಶದಲ್ಲಿ ಹಾರಲು ಬಿಟ್ಟ, ಮಲಗಿದ. ಬೆಳಗ್ಗೆ ಎದ್ದು ನೋಡಿದಾಗ ಆ ಗಿಳಿಯು ಮತ್ತೆ ಅದೇ ಪಂಜರದಲ್ಲಿ ಕುಳಿತು ಆನಂದದಿಂದ ಸ್ವಾತಂತ್ರ್ಯ, ಸ್ವಾತಂತ್ರ್ಯ, ಸ್ವಾತಂತ್ರ್ಯ ಎಂದು ಕೂಗುತ್ತಿತ್ತು. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.